ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ತಾಲೂಕಿನ ಹಾರಕೂಡ ಗ್ರಾಮದಲ್ಲಿ ಬಹುಜನ ಸಮಾಜ ಪಕ್ಷ ಗ್ರಾಮ ಘಟಕ ಸ್ಥಾಪನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಹುಜನ ಸಮಾಜ ಪಕ್ಷ ತಾಲೂಕು ಅಧ್ಯಕ್ಷರು ಶಂಕರ್ ಫುಲೆ ಅವರು ಪಕ್ಷ ಹೇಗೆ ಸಂಘಟನೆ ಮಾಡಬೇಕೆಂದು ಗ್ರಾಮ ಘಟಕ ಪದಾಧಿಕಾರಿಗಳಿಗೆ ಮತ್ತು ಗ್ರಾಮಸ್ಥರಿಗೆ ಮಾನ್ಯವರು ದಾದಾ ಸಾಹೇಬ್ ಕಾನ್ಸಿ ರಾಮ್ಜಿ ಅವರ ಮಾರ್ಗದಂತೆ ನಾವು ಕೂಡ ನಡೆಯಬೇಕು ಮತ್ತು ಸಮಾಜದ ಏಕತೆ ಹಾಗೂ ಸಾಮಾಜಿಕ ಪರಿವರ್ತನೆಗಾಗಿ ನಾವು ಕೆಲಸ ಮಾಡಬೇಕು. ಎಸ್ಸಿ, ಎಸ್ಟಿ, ಒಬಿಸಿ ಮತ್ತು ಅಲ್ಪಸಂಖ್ಯಾತರನ್ನು ನಾವು ಜೋಡಿಸುವ ಕೆಲಸ ಮಾಡಬೇಕು. ಇದು ಮಾನ್ಯವರು ದಾದಾ ಸಾಹೇಬ್ ಕಾನ್ಸಿ ರಾಮ್ಜಿ ಅವರ ಮಾರ್ಗ ಇದ್ದಿದ್ದರಿಂದ ಸಂಘಟನೆಯ ಬಲಿಷ್ಠ ಆಗುತ್ತೆ, ಸಮಾಜದಲ್ಲಿ ಪರಿವರ್ತನೆಯೂ ಆಗುತ್ತೆ. ನಮ್ಮ ಹಕ್ಕಿಗಾಗಿ ನಾವು ಸಾಮಾಜಿಕ ಪರಿವರ್ತನೆ, ರಾಜಕೀಯ ಪರಿವರ್ತನೆ ಹಾಗೂ ಬಹುಜನ ಮಹಾಪುರುಷರ ಸಂಘರ್ಷ ಮುಂದುವರಿಸಲು ಅವರು ಸಂಪೂರ್ಣ ಜೀವನ ಬಹು ಜನರಿಗಾಗಿ ತ್ಯಾಗ ಮಾಡಿರುತ್ತಾರೆಂದು ಹಾರಕೂಡ ಗ್ರಾಮ ಘಟಕ ಪದಾಧಿಕಾರಿಗಳಿಗೆ ಮತ್ತು ಹಾರಕೂಡ ಗ್ರಾಮಸ್ಥರಿಗೆ ಶಂಕರ್ ಫುಲೆ ಬಿಎಸ್ಪಿ ತಾಲೂಕು ಅಧ್ಯಕ್ಷರು ಹಾಗೂ ತಾಲೂಕು ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಸಂಯೋಜಕರಾದ ಮಕ್ಬುಲ್ ಸಾಹಬ್, ತಾಲೂಕು ಉಪಾಧ್ಯಕ್ಷರಾದ ರಮೇಶ್ ರಾಠೋಡ್, ಇನ್ನೊಬ್ಬರು ತಾಲೂಕು ಉಪಾಧ್ಯಕ್ಷರು ಸಚಿನ್ ಕಾಂಬ್ಳೆ, ತಾಲೂಕು ಕಾರ್ಯದರ್ಶಿಗಳಾದ ಮಹಾದೇವ್ ಗಾಯಕ್ವಾಡ್, ತಾಲೂಕು ಕಾರ್ಯದರ್ಶಿಗಳಾದ ಚಂದ್ರಕಾಂತ್ ಅಂಗಡಿ ಇವರ ಸಮ್ಮುಖದಲ್ಲಿ ಹಾರಕೂಡ ಗ್ರಾಮ ಘಟಕ ಪದಾಧಿಕಾರಿಗಳು ನೇಮಕ ಮಾಡಲಾಯಿತು. ಹಾರಕೂಡ ಗ್ರಾಮ ಘಟಕ ಪದಾಧಿಕಾರಿಗಳು ಸಂಯೋಜಕರು ಸುನೀಲ್ ಹೋಲ್ಕರ್, ಅನಿಲ್ ಕಾಂಬ್ಳೆ, ಅಧ್ಯಕ್ಷರು ದಿಲೀಪ್ ಶಿರೋಳ್, ಉಪಾಧ್ಯಕ್ಷರು ಸಾಗರ್ ಯಮಹನ್, ಪ್ರಧಾನ ಕಾರ್ಯದರ್ಶಿಗಳು ಸುನೀಲ್ ಯಮಹನ್, ಕಾರ್ಯದರ್ಶಿಗಳು ಸುನೀಲ್ ಕಚೇರಿ, ಕಾರ್ಯದರ್ಶಿಗಳು ಅಮರ್ಜೀತ್ ಟಿ ಇವರನ್ನು ಪಕ್ಷದ ಪಕ್ಷದಲ್ಲಿ ಸೇರ್ಪಡೆ ಮಾಡಿ ಹಾರಕೂಡ ಗ್ರಾಮ ಘಟಕ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು.
फुले तेरा मिशन अधूरा, शाहू तेरा मिशन अधूरा, बाबा तेरा मिशन अधूरा, काशी तेरी नेक कमाई, काशी तेरी नेक कमाई, महिलाओं के सम्मान में
बीएसपी मैदान में,
महिलाओं के सम्मान में
बहन जी मैदान में,
संघर्ष करो,
हम तुम्हारे साथ हैं,
बोले अब आगे बढ़ो,
हम तुम्हारे साथ हैं,
शंकर फुले आप संघर्ष करो, जिंदाबाद जिंदाबाद,
बीएसपी जिंदाबाद, बीएसपी जिंदाबाद।
जिंदाबाद जिंदाबाद, बीएसपी की क्या पहचान।
नीला झंडा हाथी का।
ತಮ್ಮ ಫೋಟೋಗೆ
ಲೈಟ್ ಬಂದ್ ಮಾಡ್ತಾರೆ ನೋಡ್ರಿ.
ಬರೋಬರ ಉಂಟು.
ತುಂಬಾ ಧನ್ಯವಾದಗಳು. ನಮ್ಮ ಬಹುಜನ ಸಮಾಜ ಪಾರ್ಟಿ ಬಸವ ಘಟಕ ವತಿಯಿಂದ ರಚನೆ ಕಾರ್ಯಕ್ರಮ ಮತ್ತು ಮಾಲಾರ್ಪಣೆಯನ್ನು ಹಾರಕೂಡ ಗ್ರಾಮ ವತಿಯಿಂದ.
मिशन अधूरा।
बीएसपी करेगा पूरा।
शाहू तेरा मिशन अधूरा।
बीएसपी करेगा पूरा।
बाबा तेरा मिशन अधूरा।
बीएसपी करेगा पूरा।
काशी तेरी नेक कमाई।
सोती हुई कौम जगाई।
काशी तेरी नेक कमाई।
तूने सोती कौम जगाई।
महिलाओं के सम्मान में।
बीएसपी मैदान में।
महिलाओं के सम्मान में।
बहन जी मैदान में।
आकाश आनंद आप संघर्ष करो।
हम तुम्हारे साथ हैं।
कपिल गोडबोले अब आगे बढ़ो।
हम तुम्हारे साथ हैं।
शंकर फुले आप संघर्ष करो।
हम तुम्हारे साथ हैं।
जिंदाबाद जिंदाबाद।
बीएसपी जिंदाबाद।
जिंदाबाद जिंदाबाद।
बीएसपी जिंदाबाद।
बीएसपी की क्या पहचान?
नीला झंडा हाथी निशान। ಎಲ್ಲಿ ಕರೆಕ್ಟ್ ಆಗಿ ನಡೆಯುತ್ತದ ಅದಕ್ಕಿಲ್ಲ, ಎಲ್ಲಿ ಗಲತ್ ಅದ ಅದಕ್ಕೆ ಅವಾಜ್ ಎತ್ತಬೇಕು. ಯಾ ನಮ್ಮ ಜನರಿಗೆ ತೊಂದರೆ ಅದ, ಆ ಜನರ ಬಗ್ಗೆ ನಾವು ಕಾಳಜಿ ತಗೋಬೇಕು. ಎಲ್ಲಿ ನಮ್ಮ ಸನ್ ಜನರಿಗೆ ಸಮಸ್ಯೆ ಆಗ್ಲತ್ತದ, ನಿಮ್ದೇನ್ ಬಗೆಹರಿಸಿಲ್ಲ, ನಿಮ್ದಿಂದ ಆಗಿಲ್ಲ, ಅದಕ್ಕೆ ನಾವಿದ್ದೀವಿ, ನಮಗೆ ಹೇಳ್ರಿ. ನಮ್ದಿಂದ ಆಗಿಲ್ಲ.